Hi everyone, welcome back to my YouTube channel. And ಇವತ್ತು ನಾನು ನಿಮಗೆ ಪನೀರ್ ಬಟರ್ ಮಸಾಲ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಪನ್ನೀರ್ ನೀಟಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಅದು ಪನ್ನೀರನ್ನ ನಾವು ನಾನು ಗೀಯಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಮಗೆ ಟೇಸ್ಟ್ ಚೆನ್ನಾಗಿ ಸಿಗಬೇಕು ಅಂತ ಫಸ್ಟು ಗೀಯಲ್ಲಿ ಸ್ವಲ್ಪ ಪನ್ನೀರನ್ನ ರೋಸ್ಟ್ ಮಾಡ್ತಾಯಿದ್ದೀನಿ. ನೀಟಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ನೀಟಾಗಿ ತುಪ್ಪದಲ್ಲಿ ಆಗಲಿ ಇಲ್ಲಾಂದರೆ ಬೆಣ್ಣೆಯಲ್ಲಾಗಲಿ ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ಸೊ ಇದೇ ಫಸ್ಟ್ ಸ್ಟೆಪ್ಪು. ಅಂದರೆ ನಾವು ಟೇಸ್ಟ್ ನಮಗೆ ಸ್ವಲ್ಪ ಜಾಸ್ತಿ ಸಿಗಬೇಕು ಅಂತ ಇದ್ದರೆ ನಾವು ಈ ಥರ ಮಾಡ್ಕೊಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಪನ್ನೀರನ್ನ ಗ್ರೇವಿ ಜೊತೆನೂ ಮಿಕ್ಸ್ ಮಾಡ್ಬೋದು. ಸೊ ಇದಾದಮೇಲೆ ನಾನೇನು ಮಾಡ್ತಿದ್ದೀನಿ, ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಪಲಾವ್ ಎಲೆ, ಚಕ್ಕೆ, ಲವಂಗ ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕಾತ್ ಕಾಯ್ತಾ ಇದ್ದಂಗೆ. ಸೊ ಫಸ್ಟಿಗೆ ಏನು ಬೇಕಂದರೆ ನಾವು ಪನೀರ್ ಬಟರ್ ಮಸಾಲ ಅಂದ ತಕ್ಷಣ ಮಸಾಲ ತುಂಬ ಹೆವಿ ಇರುತ್ತೆ ಆ್ಯಂಡ್ ತಿನ್ನೋಕ್ಕಾಗಲ್ಲ ಅಂತ ಇದು ಮಾಡ್ತೀವಿ. ಸೊ ಇದರಲ್ಲಿ ಮನೇಲೇ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಏನೂ ಎಕ್ಸ್ಟ್ರಾ ಮಸಾಲಾಸೇ ಇರಲ್ಲ, ತುಂಬಾ ಈಸಿ ಮಾಡೋದು. ಸೊ ಇದಾದಮೇಲೆ ನಾನು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೊಂಡು ಈರುಳ್ಳಿನ ಹಾಕ್ಕೊಬೋದು, ಯಾಕಂದರೆ ಇದನ್ನೆಲ್ಲ ನಾವು ನೀಟಾಗಿ ಮಸಾಲ ಥರ ರುಬ್ಕೊಳ್ಳೋದ್ರಿಂದ ನಮಗೇನು ರಿಸ್ಕ್ ಆಗಲ್ಲ. ಸೊ ನೀಟಾಗಿ ಈರುಳ್ಳಿನೆಲ್ಲ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇರೋಣ. ಇದನ್ನು ಆ ತುಪ್ಪದ ಸ್ಮೆಲ್ಲು, ಬೆಣ್ಣೆ ಸ್ಮೆಲ್ಲು ಬರ್ತಾ ಇರುತ್ತೆ. ಸೊ ಬಟರ್ ಮಸಾಲ ಆಗಿರೋದ್ರಿಂದ ಜಾಸ್ತಿ ಬಟರ್ನ ಯೂಸ್ ಮಾಡ್ಬೋದು. ನನಗೆ ನಾನು ಗೀ ಯೂಸ್ ಮಾಡೋದ್ರಿಂದ ನನಗೆ ಅದೇ ಟೇಸ್ಟ್ ಬೇರೆ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಸ್ವಲ್ಪ ಲೈಟ್ ಅನಿಸುತ್ತೆ ಅಂತ ನಾನು ಗೀನ ಯೂಸ್ ಮಾಡ್ತಾ ಇರ್ತೀನಿ. ಸೊ ಅದಾದಮೇಲೆ ಅದಕ್ಕೆ ನಾನು ಟೊಮೆಟೊ ಮತ್ತು ಶುಂಠಿ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ನೀವು ಡೈರೆಕ್ಟ್ ಇದಕ್ಕೆ ಬೇಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನೇ ಹಾಕ್ಬೋದು. ಸೊ ನೀಟಾಗಿ ನಾವು ಗ್ರೈಂಡ್ ಮಾಡೋದ್ರಿಂದ ನಾನು ಶುಂಠಿ ಬೆಳ್ಳುಳ್ಳಿ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಬೇಕು, ಒಂದು ಸ್ವಲ್ಪ ನೀರು ಹಾಕಬೇಡಿ ಪೇಸ್ಟ್ ಮಾಡಬೇಕಾದ್ರೆ. ಸೊ ಮತ್ತೆ ಅದೇ ಬಾಣಲಿಗೆ ನಾನು ಒಂದು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ನಾವು ರುಬ್ಬಿರೋಂಥ ಮಸಾಲಾನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪನೂ ನೀರು ಹಾಕಿಲ್ಲ ಮಸಾಲಾಗೆ, ಹಾಗೆ ಗಟ್ಟಿನೇ ಇದೆ. ಸೊ ನಾವು ಎಷ್ಟು ನೀರು ಹಾಕದೆ ಲೈಟಾಗಿ ರುಬ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ. ಸ್ವಲ್ಪ ಜಾರಲ್ಲಿರೋ ನೀರು ಮಾತ್ರ ಮಿಕ್ಸ್ ಮಾಡಿ ಹಾಕಿದ್ದೀನಿ ಅಷ್ಟೇ ನಾನು.
ಇದಾದಮೇಲೆ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಖಾರ ಬೇಕಂದರೆ ಇನ್ನೂ ಜಾಸ್ತಿ ಖಾರ ಹಾಕ್ಬೋದು, ಯಾಕಂದರೆ ಇದಕ್ಕೆ ನಾವು ಮೆಣಸಿನ್ಕಾಯಿ ಖಾರ ಎಲ್ಲ ಜಾಸ್ತಿ ಹಾಕಲ್ಲ. ಸೊ ಅದಕ್ಕೆ ನಾನು ಚಿಲ್ಲಿ ಪೌಡರ್ನೇ ಒಂದು ಸ್ಪೂನ್, ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ, ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಇಲ್ಲೇ ನೋಡ್ಕೊಳ್ಳಿ ನೀವು ಒಂದು ಸತಿ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿದ್ರೆ ನೆಕ್ಸ್ಟು ನಾವು ಬಂದು ಇದಕ್ಕೆ ಪನ್ನೀರ್ ಹಾಕ್ಬಿಡೋಣ. ಪನ್ನೀರ್ ಅಂದರೆ ನಾವು ನೋಡಿ ಆ ಪನ್ನೀರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾವು ತುಪ್ಪದಲ್ಲಿ ಫ್ರೈ ಮಾಡಿರ್ತೀವಲ್ಲ, ಅದನ್ನು ನಾವು ಇದಕ್ಕೆ ಡೈರೆಕ್ಟಾಗಿ ಹಾಕಬೇಕು.
ಪನ್ನೀರೆಲ್ಲ ಗಟ್ಟಿ ಗಟ್ಟಿ ಆಗ್ಬಿಟ್ಟೈತೆ.
ಒಂದೊಂದು ಸತಿ ನಾವೇನು ಮಾಡಿರ್ತೀವಿ ಅಂದರೆ ಡೈರೆಕ್ಟಾಗಿ ಕಟ್ ಮಾಡಿ ಹಂಗೆ ಹಾಕ್ಬಿಡ್ತೀವಿ. ಒಂದು ಸ್ವಲ್ಪ ಹಸಿ ವಾಸನೆ ಎಲ್ಲ ಇರುತ್ತೆ ಪನ್ನೀರಲ್ಲಿ, ಸೊ ಅದು ಹೋಗಲ್ಲ.
ಬೇಯಿಸಿಲ್ಲ, ಸ್ವಲ್ಪ ತುಪ್ಪ ಹಾಕ್ದೆ.
ಇನ್ನು ಈ ಥರ ಮಾಡಿ ಹಾಕೋದ್ರಿಂದ ನಮಗೆ ಸ್ವಲ್ಪ ಬೆಸ್ಟ್ ಅನಿಸುತ್ತೆ. ಸೊ ಪನ್ನೀರ್ ಬಟರ್ ಮಸಾಲ ರೆಡಿ ಆಯಿತು. ನೀವು ಕೂಡ ಖಂಡಿತ ಇದನ್ನು ಮನೇಲಿ ಟ್ರೈ ಮಾಡಿ. ಆ್ಯಂಡ್ ಸೇಮ್ ಪ್ರೋಸೆಸ್ ಹೇಗೆ ನಾನು ಮಾಡಿದ್ದೀನಿ ಅದೇ ಥರ ಮಾಡಿ, ನಿಮಗೂ ಈಸಿ ಆಗುತ್ತೆ, ಬೇಗ ಬೇಗ ಮುಗಿಯುತ್ತೆ. ಸೊ ಲಾಸ್ಟಲ್ಲಿ ಇದಕ್ಕೆ ನಾವು ಸ್ವಲ್ಪ ಕೊತ್ತಂಬರಿ ಹಾಕಿ ಕ್ಲೋಸ್ ಮಾಡೋಣ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.